ಗಂಗಾವಳಿ ನದಿ ನೀರಿನಲ್ಲಿ ಚಿಪ್ಪು ಹಂದಿಯೊಂದು ಮೀನುಗಾರಿಕಾ ಬಲೆಗೆ ಸಿಲುಕಿಕೊಂಡಿತ್ತು. ಈ ಅಪರೂಪದ ಪ್ರಾಣಿಯನ್ನ ಸ್ಥಳೀಯರು ರಕ್ಷಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದರು.
ಶಿರೂರು ಗುಡ್ಡ ಕುಸಿತದಿಂದ ಜನಜೀವನವೇ ಅಸ್ತವ್ಯಸ್ತವಾಗಿದ್ದು, ಸಾವು ನೋವು ಸಂಭವಿಸಿದೆ. ಗುಡ್ಡ ಕುಸಿತದ ಪರಿಣಾಮ ವನ್ಯಜೀವಿಗಳ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೌದು, ತಾಲೂಕಿನ ಗಂಗಾವಳಿ ನದಿ ನೀರಿನಲ್ಲಿ ಚಿಪ್ಪು ಹಂದಿಯೊಂದು ಕೊಚ್ಚಿ ಬಂದಿದ್ದು, ಗುಡ್ಡ ಕುಸಿತದ ಪರಿಣಾಮ ಇರಬಹುದೇ ಎಂಬ ಶಂಕೆ ಸ್ಥಳೀಯರಿಂದ ವ್ಯಕ್ತವಾದಂತಿದೆ. ಮೃದು ಸ್ವಭಾವದ ಅಪರೂಪದ ಚಿಪ್ಪು ಹಂದಿಯು ಕೂರ್ವೆ ಭಾಗದ ಮೀನುಗಾರಿಕಾ ಬಲೆಯಲ್ಲಿ ಸಿಲುಕಿಕೊಂಡಿತ್ತು. ಇದನ್ನ ಗಮನಿಸಿದ ಸ್ಥಳೀಯ ಯುವಕರಾದ ಗಜಾನನ್ ಹರಿಕಂತ್ರ, ಸಚಿನ್ ಹರಿಕಂತ್ರ, ಅಜಿತ್ ಹರಿಕಂತ್ರ, ಪ್ರಶಾಂತ್ ಹರಿಕಂತ್ರ ಮತ್ತಿತರರು ಬಲೆಯಿಂದ ಬಿಡಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿ ಬಲು ಅಪರೂಪದ ಈ ವನ್ಯಜೀವಿ ರಕ್ಷಣೆ ಮಾಡಿದ್ದಾರೆ. ತಮ್ಮ ಸಮಾಜದ ಈ ಹುಡುಗರು ಚಿಪ್ಪು ಹಂದಿ ರಕ್ಷಣೆ ಮಾಡಿರುವುದನ್ನ ಮೀನುಗಾರ ಮುಖಂಡ ರಾಜು ಹರಿಕಾಂತ್ ಶ್ಲಾಘಿಸಿದ್ದಾರೆ.
ಕೂರ್ವೆ ಗ್ರಾಮ ನಡುಗಡ್ಡೆಯಲ್ಲೇ ಒಂದು ಮುಳ್ಳು ಹಂದಿ, ಚಿಪ್ಪು ಹಂದಿ ಸಿಕ್ಕಿತ್ತು. ಅದು ಬಲೆಯಲ್ಲೇ ಹೆಚ್ಚಾಗಿ ಬಹುಶಃ ನನ್ನ ಲೆಕ್ಕದಲ್ಲೇ ಅದು ಗಂಗಾವಳಿ ನದಿಯಲ್ಲೇ ಗುಡ್ಡದಿಂದ ಬಂದಿರಬೇಕು ಅನಿಸ್ತದೆ. ಅದು ಸಿಕ್ಕೊಂಡು ಅದು ಬಂದ್ಕೊಂಡು ಬಲೆಯಲ್ಲಿ ಸಿಕ್ಕ ಬಿದ್ದಿತ್ತು. ಅದರಿಂದ ನಮ್ಮ ಊರಿನ ಯುವಕರಾದಂತಹ ಯಾರ ಇವ ಸಚಿನ, ಗುರು, ವಿಶ್ರಾಂತ ಇವರೆಲ್ಲ ಸೇರಿ ಅದನ್ನು ಇಟ್ಕೊ ಬಂದ್ಕೊಂಡು ಇದು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ ಇವತ್ತು. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಪ್ರಮುಖರಾದ ಹೂವಾ ಕಂಡೇಕರ್ ಮತ್ತಿತರರು ಹಾಜರಿದ್ದರು. ಕೂರ್ವೆ ಭಾಗದ ಸ್ಥಳೀಯರು ತಂದು ನೀಡಿದ ಚಿಪ್ಪು ಹಂದಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ವಾಹನದಲ್ಲಿ ಸುರಕ್ಷಿತ ಅರಣ್ಯ ಪ್ರದೇಶದತ್ತ ಬಿಟ್ಟು ಬರಲು ತೆರಳಿದ್ದಾರೆ ಎನ್ನಲಾಗಿದೆ. ವನ್ಯಜೀವಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಅರಣ್ಯ ಇಲಾಖೆಯ ಜೊತೆ ಎಲ್ಲರೂ ಕೈಜೋಡಿಸಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.